कल रात ही मैं जापान और चीन की यात्रा करके वापस लौटा हूं। आप गया था इसकी ताली बजा रहे हो कि आया हूं इसकी ताली बजा रहे हो?
ಪ್ರಧಾನಮಂತ್ರಿ ಪಟ್ಟಕ್ಕೆ ಭಾರತದಲ್ಲಿ ಮೊದಲ ಸ್ಥಾನ ಇದೆ. ದೇಶವನ್ನ ಮುನ್ನಡೆಸೋ ದೊರೆ ಅಂತ ಪ್ರಧಾನಮಂತ್ರಿಯವರನ್ನ ಕರೀತಾರೆ, ಹಾಗೆ ಅಷ್ಟೇ ಗೌರವ ಕೊಡ್ತಾರೆ. ಹೀಗೆ ದೇಶದ ಅತ್ಯುನ್ನತ ಸ್ಥಾನ ಪಡೆದ ಪ್ರಧಾನಿಯವರಿಗೆ ಜಗತ್ತಿನಲ್ಲೇ ಅತ್ಯುತ್ತಮವಾದ ಭದ್ರತೆ ಒದಗಿಸಿ ರಕ್ಷಣೆ ಕೊಡಲಾಗತ್ತೆ. ಎಸ್ಪಿಜಿ ಸಿಬ್ಬಂದಿಯ ಅನುಮತಿ ಇಲ್ಲದೆ ಯಾರೂ ಕೂಡ ಪ್ರಧಾನಿಯವರ ಸಮೀಪಕ್ಕೆ ಸುಳಿಯೋಕೂ ಆಗೋದಿಲ್ಲ. ಇಷ್ಟೆಲ್ಲ ರಕ್ಷಣೆ ಇದ್ರೂ ಪ್ರಧಾನಿ ಮೋದಿ ಅವರ ಜೀವಕ್ಕೆ ಅಪಾಯ ತರೋದಕ್ಕೆ ಶತ್ರು ದೇಶಗಳಿಂದ ಖತರ್ನಾಕ್ ಸ್ಕೆಚ್ ರೆಡಿಯಾಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ವರದಿಗಳಾಗ್ತಾ ಇದೆ. ಹಾಗಾದ್ರೆ ಪ್ರಧಾನಿ ಮೋದಿ ಹತ್ಯೆಯ ಸಂಚು ನಡೆದಿತ್ತಾ? ಹೀಗೊಂದು ಸುದ್ದಿಯಂತೂ ಎಲ್ಲೆಡೆ ಹರಿದಾಡ್ತಾ ಇದೆ. ಕಳೆದ ತಿಂಗಳು ಚೀನಾದಲ್ಲಿ ನಡೆದ ಶಾಂಘೈ ಸಹಕಾರ ಸಂಘದ ಸಭೆಯಲ್ಲಿ ಭಾಗಿಯಾಗಿದ್ದ ಪ್ರಧಾನಿ ಮೋದಿ ಅವರ ಹತ್ಯೆಗೆ ಸಂಚು ನಡೆಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿಯೊಂದು ಬಹಿರಂಗವಾಗಿದೆ. ಚೀನಾದಲ್ಲಿ ನಡೆದ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹತ್ಯೆಗೆ ಅಮೆರಿಕದ ಸಿಐಎ ಸಂಚು ರೂಪಿಸಿತ್ತು ಅನ್ನೋ ಸ್ಫೋಟಕ ಸಂಗತಿ ತಡವಾಗಿ ಬೆಳಕಿಗೆ ಬಂದಿದೆ. ರಷ್ಯಾ ಅಧ್ಯಕ್ಷ Vladimir Putin ಅವರು ಮೋದಿ ಅವರ ಪ್ರಾಣ ಉಳಿಸೋದಕ್ಕೆ ಸಹಾಯ ಮಾಡಿದ್ರು ಅಂತಾನೂ ಹೇಳಲಾಗ್ತಾ ಇದೆ. ಅಮೆರಿಕದ ಈ ಸಂಚನ್ನ ಭಾರತದ ರಾ ಸಂಸ್ಥೆ ವಿಫಲ ಮಾಡಿದೆ ಅಂತ ವರದಿಯಾಗಿದೆ. ಎಸ್, ಕಳೆದ ಸೆಪ್ಟೆಂಬರ್ 2ನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿ ಅವರು ಚೀನಾದಿಂದ ವಾಪಸ್ಸಾದ ನೆಕ್ಸ್ಟ್ ಡೇನೆ ಸೆಮಿಕಾನ್ ಶೃಂಗಸಭೆಯಲ್ಲಿ ಭಾಗಿಯಾಗಿದ್ರು. ಆಗ ಅವರು ನಾನು ಚೀನಾಗೆ ಹೋಗಿ ವಾಪಸ್ ಬಂದೆ ಅಂದಾಗ ಸಭಿಕರು ತುಂಬಾನೇ ಚಪ್ಪಾಳೆ ತಟ್ಟಿದ್ರು. ಆಗ ತಕ್ಷಣವೇ ಮೋದಿಯವರು ನಾನು ಚೀನಾಗೆ ಹೋಗಿದ್ದಕ್ಕಾಗಿ ಚಪ್ಪಾಳೆ ತಡ್ತಾ ಇದ್ದೀರಾ ಅಥವಾ ನಾನು ವಾಪಸ್ ಬಂದಿದ್ದಕ್ಕಾಗಿ ಚಪ್ಪಾಳೆ ತಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದಾಗ ಯಾರೂ ಕೂಡ ಇದರ ಒಳ ಅರ್ಥವನ್ನ ಗೊತ್ತು ಮಾಡಿಕೊಳ್ಳೇ ಇಲ್ಲ. ಆದ್ರೆ ಆಗ ಆಗಿದ್ದೇ ಬೇರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ಪ್ರಧಾನಿ ಮೋದಿ ಅವರ ಪ್ರಾಣಕ್ಕೆ ಕುತ್ತು ಬರ್ತಾ ಇತ್ತು ಅನ್ನೋ ಶಾಕಿಂಗ್ ವಿಷಯ ಈಗ ಬಯಲಾಗಿದೆ. ಹಾಗಾದ್ರೆ ಅಲ್ಲಾಗಿದ್ದೇನ್ ಗೊತ್ತಾ? ಅದರ ಬೆನ್ನಲ್ಲೇ ಬಾಂಗ್ಲಾದೇಶದ Dhaka ದಲ್ಲಿ ನಿಯೋಜಿಸಲಾಗಿದ್ದ ಅಮೆರಿಕದ ವಿಶೇಷ ಪಡೆಗಳ ಅಧಿಕಾರಿ Terrence Arvelle Jackson ಆಗಸ್ಟ್ 31ರಂದು ಶವವಾಗಿ ಪತ್ತೆಯಾಗಿದ್ದು ಯಾಕೆ? ಪ್ರಧಾನಿ ಮೋದಿ ಅವರ ಹತ್ಯೆಯ ಸಂಚಿಗೂ ಈ ಸಾವಿಗೂ ಏನಾದ್ರೂ ಸಂಬಂಧ ಇದೆಯಾ? ಇದೆಲ್ಲ ನಿಗೂಢಗಳು ಈಗ ಒಂದೊಂದಾಗೆ ಬಯಲಾಗ್ತಾ ಇದೆ. ಅಮೆರಿಕದ ಗುಪ್ತಚರ ಸಂಸ್ಥೆ ಸಿಐಎ ವಿರುದ್ಧವೇ ಈಗ ಈ ಹತ್ಯೆಯ ಆರೋಪ ಕೇಳಿ ಬರ್ತಾ ಇದ್ದು, ಜಾಕ್ಸನ್ ಅವರ ನಿಗೂಢ ಸಾವಿನ ಬಗ್ಗೆ ಕೂಡ ಚರ್ಚೆಯಾಗ್ತಾ ಇದೆ. ಅಮೆರಿಕ ಮತ್ತು ಭಾರತದ ನಡುವೆ ಸುಂಕದ ಬಗ್ಗೆ ಜಟಾಪಟಿ, ಅದರ ನಡುವೆಯೇ ರಷ್ಯಾ, ಭಾರತ, ಚೀನಾ ದೇಶಗಳು ಒಗ್ಗೂಡ್ತಾ ಇರೋದನ್ನ ಸಹಿಸದ ಕಾರಣ ಇಂಥದ್ದೊಂದು ಸಂಚು ನಡೆದಿದ್ಯಾ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ನರೇಂದ್ರ ಮೋದಿಯವರು ಚೀನಾಗೆ ಹೋದ ಸಂದರ್ಭದಲ್ಲಿ ಈ ಹತ್ಯೆಯ ಸಂಚು ರೂಪಿಸಲಾಗಿತ್ತು ಎನ್ನಲಾಗ್ತಾ ಇದೆ.
ಒಂದು ವೇಳೆ ಅಲ್ಲಿ ಹತ್ಯೆ ನಡೆದ್ರೆ ಭಾರತ ಮತ್ತು ಚೀನಾ ಸಂಬಂಧ ಹದಗೆಡೋ ಪ್ಲಾನ್ ಮಾಡಲಾಗಿತ್ತು ಎನ್ನಲಾಗಿದೆ. ಅಷ್ಟಕ್ಕೂ Terrence Arvelle Jackson ಅನ್ನೋ ವ್ಯಕ್ತಿಯನ್ನ ಅಮೆರಿಕ ಮಯನ್ಮಾರ್ನಲ್ಲಿ ಅರಾಕನ್ ಆರ್ಮಿಗೆ ಬಾಂಗ್ಲಾ ನೆರವು ನೀಡೋದಕ್ಕೆ ನಿಯೋಜಿಸೋ ನೆಪದಲ್ಲಿ ಸಕ್ರಿಯವನ್ನಾಗಿ ಮಾಡಿತ್ತು. ಆತನೇ ಈ ಹತ್ಯೆಯ ಸಂಚು ರೂಪಿಸಿದ್ದು. ಅದು ತಿಳಿಯುತ್ತಲೇ ಭಾರತದ ರಾ ಏಜೆಂಟ್ಸ್ ಆತನ ಕಥೆ ಮುಗಿಸಿದ್ದಾರೆ ಎನ್ನಲಾಗಿದೆ. ಹಾಗೇನೆ ಇಲ್ಲಿ ಇನ್ನೊಂದು ವಿಷಯವನ್ನ ತುಂಬಾ ಗಂಭೀರವಾಗಿ ಅಬ್ಸರ್ವ್ ಮಾಡಲೇಬೇಕು. ಚೀನಾಗೆ ಹೋದ ಸಂದರ್ಭದಲ್ಲಿ ಇನ್ನೊಂದು ಕುತೂಹಲದ ಘಟನೆ ನಡೀತು. ಅದೇನಂದ್ರೆ, ನರೇಂದ್ರ ಮೋದಿ ಅವರನ್ನ ಭೇಟಿಯಾಗೋದಕ್ಕೆ ರಷ್ಯಾ ಅಧ್ಯಕ್ಷ Vladimir Putin ಅವರು ಏಕಾಏಕಿಯಾಗಿ ಹೋಗಿದ್ದು ಅಲ್ಲದೆ ನರೇಂದ್ರ ಮೋದಿ ಅವರಿಗಾಗಿ ಕಾದು ಕೂತು ಅವರನ್ನ ತಮ್ಮ ಕಾರ್ನಲ್ಲೇ ಶೃಂಗಸಭೆ ನಡೀತಾ ಇದ್ದ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ರು. ಅಲ್ಲಿಗೆ ಪುಟಿನ್ ಅವರಿಗೆ ಈ ಸಂಚಿನ ಬಗ್ಗೆ ಮೊದಲೇ ಏನಾದರೂ ಸೂಚನೆ ಸಿಕ್ಕಿತ್ತಾ, ಇದ್ರ ಬಗ್ಗೆ ಮನವರಿಕೆ ಆಗಿತ್ತಾ ಅನ್ನೋ ಅನುಮಾನ ಕೂಡ ಇಲ್ಲಿ ಮೂಡುತ್ತೆ. ಇದಿಷ್ಟು ಮಾತ್ರ ಅಲ್ಲ, ಮೋದಿ ಹಾಗೆ ಪುಟಿನ್ ಅವರು ಕಾರ್ನ ಒಳಗೇನೆ ಸುಮಾರು 45 ನಿಮಿಷಗಳ ತನಕ ಸುದೀರ್ಘ ಸಂಭಾಷಣೆ ನಡೆಸಿರೋದಾಗಿ ಹೇಳಲಾಗ್ತಾ ಇದೆ. ಹತ್ಯೆಯ ಸ್ಕೆಚ್ ನಡುವೆನೇ ತರಾತುರಿಯಲ್ಲಿ ಹೋಟೆಲ್ಗೆ ಬಂದು ಮೋದಿ ಅವರನ್ನ ಕರೆದುಕೊಂಡು ಹೋಗಿದ್ದ ಪುಟಿನ್ ಅವರು ಮುಕ್ಕಾಲು ಗಂಟೆ ಕಾರ್ನಲ್ಲಿ ಗುಟ್ಟಾಗಿ ಏನ್ ಸಂಭಾಷಣೆ ನಡೆಸಿದ್ರು ಅನ್ನೋದು ಕೂಡ ಈಗ ಕುತೂಹಲಕ್ಕೆ ಕಾರಣ ಆಗಿರೋ ವಿಷಯ. ಇಂಥ ಸಂದರ್ಭದಲ್ಲಿ ಮೋದಿ ಹಾಗೇನೆ ಪುಟಿನ್ ಅವರು Dhaka ದಲ್ಲಿ ಅಮೆರಿಕದ ಅಧಿಕಾರಿಯ ತಟಸ್ಥೀಕರಣಕ್ಕೆ ಕಾರಣವಾದ ಸಂಚು ಹಾಗೆ ರಹಸ್ಯ ಕಾರ್ಯಾಚರಣೆಯ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಅಷ್ಟಕ್ಕೂ ಭಾರತವನ್ನ ಅಸ್ಥಿರಗೊಳಿಸೋದಕ್ಕೆ CIA ಮಾಡಿದ ಪ್ರಯತ್ನಗಳು ಹೊಸದೇನಲ್ಲ. ಅಮೆರಿಕ ದಶಕಗಳಿಂದ ಭಾರತದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಆದರೆ ಈ ಪ್ರಯತ್ನಗಳು ಈಗ ಹೆಚ್ಚು ಆಕ್ರಮಣಕಾರಿಯಾಗಿ ಕಾಣಿಸ್ಕೊಳ್ತಾ ಇದೆ. ಇದಕ್ಕೆ ಕಾರಣ ವಿದೇಶಿ ಒತ್ತಡಕ್ಕೆ ಮಣಿಯೋದಕ್ಕೆ ರೆಡಿ ಇಲ್ಲದ ಬಲವಾದ ಹಾಗೆ ರಾಷ್ಟ್ರೀಯತಾವಾದಿ ನಾಯಕತ್ವವನ್ನು ಹೊಂದಿರೋ ಪ್ರಧಾನಿ ನರೇಂದ್ರ ಮೋದಿ ಅಂತ ವಿಶ್ಲೇಷಕರು ವಿಶ್ಲೇಷಣೆ ಮಾಡ್ತಾರೆ. ಭಾರತದ ಭದ್ರತೆಯ ಬಗ್ಗೆ ಯಾವುದೇ ರಾಜಿ ಇಲ್ಲ. ಭಾರತದ ಸ್ವಾತಂತ್ರ್ಯ ನಂತರದ ಈ ಹೊಸ ಯುಗ ಕೆಲವು ವಿದೇಶಿ ಶಕ್ತಿಗಳನ್ನ ಆತಂಕಕ್ಕೆ ಒಳಪಡಿಸ್ತಾ ಇವೆ. ಭಾರತದ ವೇಗವಾಗಿ ಬೆಳೀತಾ ಇರೋ ಶಕ್ತಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನಿಸಬಹುದು, ಹಾಗೆ ಪ್ರಧಾನಮಂತ್ರಿಯನ್ನ ಗುರಿ ಮಾಡಿಕೊಳ್ಳೋದು ಕಾನೂನು ಬಾಹಿರ ತಂತ್ರದ ಭಾಗ ಆಗಬಹುದು. ಆದರೆ ಭಾರತ ಎಲ್ಲಾ ಸಂದರ್ಭಗಳಲ್ಲೂ ತನ್ನ ಸಾರ್ವಭೌಮತ್ವ ಹಾಗೆ ಭದ್ರತೆಯನ್ನ ರಕ್ಷಿಸೋದಕ್ಕೆ ಸಿದ್ಧವಾಗಿದೆ ಅಂತ ಪ್ರಧಾನಿ ಮೋದಿಯವರು ಸ್ಪಷ್ಟವಾಗಿ ಹೇಳಿಯಾಗಿದೆ. ಪ್ರಧಾನಿ ಮೋದಿಯವರು ಮೊದಲಿಂದ ಹೇಳ್ತಾ ಬರ್ತಾ ಇದ್ರು, ಅಮೆರಿಕ 50%ನಷ್ಟು ಸುಂಕ ವಿಧಿಸಿದಾಗ ನಂತರ 100% ಸುಂಕ ಅಂತ ಬೆದರಿಕೆ ಹಾಕಿದಾಗ್ಲೂ ಕೂಡ ಪ್ರಧಾನಿ ಮೋದಿಯವರು ಜಗ್ಗಲಿಲ್ಲ. ಅಮೆರಿಕ ಭಾರತದ ಮೇಲೆ ಸುಂಕಾಸ್ತ್ರ ಪ್ರಯೋಗದ ಬಗ್ಗೆ ಬೆದರಿಕೆ ಹಾಕಿದಾಗ್ಲೂ ಕೂಡ ಮೋದಿ ಜಗ್ಗಲಿಲ್ಲ, ಬಲವಾಗಿ ನಿಂತರು. ಹೀಗಾಗಿ ಮೋದಿ ನಾಯಕತ್ವವನ್ನೇ ಇಲ್ಲಿ ಗುರಿ ಮಾಡಿಕೊಂಡು ಹತ್ಯೆಗೆ ಸಂಚು ರೂಪಿಸಿದ್ರ ಅನ್ನೋ ಅನುಮಾನ ಕೂಡ ಕಾಡುತ್ತೆ. ಹಾಗೆ ಮೊದಲೇ ಹೇಳ್ದ ಹಾಗೆ ಪ್ರಧಾನಿ ಮೋದಿಯವರೇ ಇದನ್ನ ಇಂಡೈರೆಕ್ಟ್ ಆಗಿ ಮಾತನಾಡಿದ್ರು ಅನ್ನೋದು. ದೆಹಲಿಯಲ್ಲಿ ಸೆಮಿಕಾನ್ ಶೃಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಾ ಇರೋ ಸಮಯದಲ್ಲಿ ಒಂದ್ ರೀತಿ ಒಗಟಾಗಿ ಮಾತನಾಡಿದ್ರು. ಅನೇಕ ಮಾಧ್ಯಮ ವೃತ್ತಿಪರರು ಹಾಗೆ ಡೊಮೈನ್ ತಜ್ಞರು ಪ್ರಧಾನಿಯವರ ಹೇಳಿಕೆಯ ನಿಜವಾದ ಅರ್ಥವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ನಾನು ಚೀನಾಗೆ ಹೋಗಿದ್ರಿಂದ ನೀವು ಚಪ್ಪಾಳೆ ತಡ್ತಾ ಇದ್ದೀರಾ ಅಥವಾ ವಾಪಸ್ ಬಂದಿದ್ದಕ್ಕೆ ಈ ರೀತಿ ಚಪ್ಪಾಳೆ ತಡ್ತಾ ಇದ್ದೀರಾ ಅಂತ ಮೋದಿಯವರು ಒಂದ್ ರೀತಿ ಗೂಢಾರ್ಥದಲ್ಲಿ ಹೇಳಿದ್ರು. ಸೊ ಪ್ರಧಾನಿ ಮೋದಿಯವರ ಈ ನಿಗೂಢ ಹೇಳಿಕೆಗಳು ಒಂದ್ ರೀತಿ ಗಂಭೀರ ಸಂದೇಶವಾಗಿತ್ತು ಅನ್ನೋದು ಈಗ ಅರ್ಥ ಮಾಡಿಕೊಳ್ಳಲಾಗ್ತಾ ಇದೆ. ಇದು ಪ್ರಧಾನಿ ಎದುರಿಸ್ತಾ ಇರೋ ಜೀವ ಬೆದರಿಕೆಗಳ ಬಗ್ಗೆ ಸಂದೇಶಗಳನ್ನ ಒಳಗೊಂಡಿತ್ತು ಅಂತಾನೆ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಕೆಲವು ಮಾಧ್ಯಮಗಳು ಉಲ್ಲೇಖಿಸಿದ ಪ್ರಕಾರ ಭಾರತದ ಪ್ರಧಾನಿಯವರ ಹತ್ಯೆ ಸಂಚನ್ನ ವಿಫಲಗೊಳಿಸುವುದಕ್ಕೆ ಭಾರತ ಮತ್ತು ರಷ್ಯಾದ ಗುಪ್ತಚರ ಸಂಸ್ಥೆಗಳು ಒಟ್ಟಾಗಿ ಕೆಲಸ ಮಾಡಿರಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಅಮೆರಿಕದ ಅಧಿಕಾರಿ ಜಾಕ್ಸನ್ ಕೇವಲ ಮಿಲಿಟರಿ ತರಬೇತಿಗಾಗಿ ಬಾಂಗ್ಲಾದೇಶದಲ್ಲಿ ವಾಸ್ತವ್ಯ ಹೂಡಿಲ್ಲ, ಬದಲಿಗೆ ಭಾರತದ ಪ್ರಧಾನಿಯನ್ನ ಗುರಿ ಮಾಡಿಕೊಂಡು ಸಂಚು ರೂಪಿಸುವಲ್ಲಿ ಭಾಗಿಯಾಗಿರಬಹುದು ಅಂತಾನೂ ಊಹಿಸಲಾಗ್ತಾ ಇದೆ. ಒಂದು ವೇಳೆ ಈ ವಿಶ್ಲೇಷಣೆ ನಿಜವಾಗಿದ್ರೆ ಪ್ರಧಾನಿ ಮೋದಿ ಹಾಗೆ ಪುಟಿನ್ ಅವರ ಮಾರ್ಗದರ್ಶನದಲ್ಲಿ ಭಾರತ ಮತ್ತು ರಷ್ಯಾದ ಗುಪ್ತಚರ ಇಲಾಖೆಗಳ ಜಂಟಿ ಕಾರ್ಯಾಚರಣೆ ನಡೆಸುವ ಮೂಲಕ Dhaka ದಲ್ಲಿ ಅಮೆರಿಕದ ಅಧಿಕಾರಿಯ ಹತ್ಯೆ ನಡೆಸಿರೋ ಸಾಧ್ಯತೆ ಇದೆ ಅಂತಾನೂ ಹೇಳಲಾಗ್ತಾ ಇದೆ.
देवी और सज्जनों, कल रात ही मैं जापान और चीन की यात्रा करके वापस लौटा हूं। आप गया था इसकी ताली बजा रहे हो कि आया हूं इसकी ताली बजा रहे हो?